Kodagu ಜಿಲ್ಲೆ ಕುಶಾಲನಗರದ ಶನೇಶ್ವರ ದೇವಸ್ಥಾನಕ್ಕೆ ಮೈಸೂರು ಸುತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ಕೂಡಿಗೆ ಗ್ರಾಪಂ ಹೆಗ್ಗಡಹಳ್ಳಿಯಲ್ಲಿರುವ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಶ್ರೀಗಳು ಶತಮಾನದ ಆಸುಪಾಸಿನಲ್ಲಿರುವ ಅಲ್ಲಿನ ಧರ್ಮದರ್ಶಿ ಹಾಗೂ ಹಿರಿಯರೂ ಆದ ಎಲ್ಲೂಬಾಯಿ ಅವರ ಯೋಗಕ್ಷೇಮ ವಿಚಾರಿಸಿ ಅನಾರೋಗ್ಯಕ್ಕೆ ತುತ್ತಾಗಿರುವ ಅವರಿಗೆ ಅಗತ್ಯ ವೈದ್ಯಕೀಯ ನೆರವು ನೀಡುವುದಾಗಿ ಘೋಷಿಸಿದ್ದಾರೆ.
ನಿದ್ರೆ ಮಾತ್ರೆ ಕೊಟ್ಟರೆ ಮಾತ್ರ 5 mgದು ಅರ್ಧ ಕೊಡ್ತೀವಿ, ನಿದ್ರೆ ಮಾತ್ರೆ ಕೊಟ್ಟರೆ ಮಾತ್ರ ನಿದ್ರೆ ಬರ್ತದೆ ಅಂತ. ಹಾಗೆ ಮತ್ತೆ ಸುಮಾರು ಒಂದು 2 ವರ್ಷದ ಹಿಂದೆ ನಮ್ಮ ಇವರೇ ನೋಡಿದ್ದು, ನಿಮ್ಮ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಶೆಟ್ಟಿ ಅವ್ರ ಡಾಕ್ಟ್ರ್ ಇವ್ರನ್ನ ನೋಡಿದ್ದು. ಅದು ಒಂದು ವಾರ ಇದ್ರಲ್ಲಿ ಪ್ರತಿಮಾ ಮೇಡಮ್ ಮತ್ತೆ ಇವರು ಶ್ಯಾಮ್ ಪ್ರಸಾದ್ ಶೆಟ್ಟಿ, ಪ್ರತಿಭಾ ಮೇಡಮ್ ಮತ್ತೆ ಇವರು ನಿಮ್ಮ ಡಾಕ್ಟರ್ ನೋಡಿದ್ದು. ಯಾವ ಗೊತ್ತು ಸುತ್ತೂರು ಮಠ ಸ್ವಾಮಿ ಈಗ ಅವ್ರಿಗೆಲ್ಲ ರಾತ್ರಿ ಎಲ್ಲ ಹೇಳಿದ್ದೀನಿ
ಸುತ್ತೂರು ಮಠದಿಂದ ಸ್ವಾಮೀಜಿ ಬಂದಿದ್ದಾರೆ.
ಅವ್ರಿಗೆಲ್ಲ. ಸ್ವಾಮಿ ಕಿವಿ ಚೆನ್ನಾಗಿ ಕೇಳ್ತದೆ, ಕಣ್ಣು ಕಾಣ್ತದೆ, ಎಲ್ಲ ನೆನಪು ಶಕ್ತಿ.
ನೆನಪು ಶಕ್ತಿ ಹಾಗೆ ಉಂಟು.
ಏನೋ ಹೇಳ್ತಾ ಇದ್ದಾರೆ.
ಕಾಡು ಇದೆ ಅಲ್ಲ. 65 ವರ್ಷದಿಂದ ದೊಡ್ಡ ಸ್ವಾಮಿ ಬಂದಾಗ ಚಪ್ರ ಹಾಕಿತ್ತು ಅಂತ. ಊಟ ತಿಂಡಿ ಎಲ್ಲ ಮಾಡ್ತಾರೆ.
ಶ್ರೀಗಳು ದೇಗುಲದ ಆವರಣಕ್ಕೆ ಆಗಮಿಸುತ್ತಿದ್ದಂತೆ ದೇವಾಲಯದ ವತಿಯಿಂದ ಶ್ರೀಗಳನ್ನು ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಶ್ರೀಗಳ ಪಾದ ತೊಳೆದು ಪೂಜೆಯನ್ನು ನೆರವೇರಿಸಲಾಯಿತು.
ಸ್ವಲ್ಪ ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ.
ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಪಿನಾಕಿನೇ ನಮಃ, ಓಂ ಚಂದ್ರಶೇಖರಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ಕಪರ್ದಿನೇ ನಮಃ, ಓಂ ನೀಲಲೋಹಿತಾಯ ನಮಃ, ಓಂ ಶಂಕರಾಯ ನಮಃ, ಓಂ ಶೂಲಪಾಣಯೇ ನಮಃ, ಓಂ ಖಟ್ವಾಂಗಿನೇ ನಮಃ, ಓಂ ಇಷ್ಟವಲ್ಲಭಾಯ ನಮಃ, ಓಂ ಶಿಪಿವಿಷ್ಟಾಯ ನಮಃ, ಓಂ ಅಂಬಿಕಾತಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಭಕ್ತವತ್ಸಲಾಯ ನಮಃ, ಓಂ ಭವಾಯ ನಮಃ, ಓಂ ಶರ್ವಾಯ ನಮಃ, ಓಂ ತ್ರಿಲೋಕೇಶಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಶಿವಪ್ರಿಯಾಯ ನಮಃ, ಓಂ ಉಗ್ರಾಯ ನಮಃ, ಓಂ ಕಪಾಲಿನೇ ನಮಃ, ಓಂ ಕಾಮಾಯೇ ನಮಃ.
ದೇವಾಲಯದ ಧರ್ಮದರ್ಶಿಗಳಾದ ಎಲ್ಲೂಬಾಯಿ ಅವರು ಸುತ್ತೂರು ಮಠದ ಹಿರಿಯ ಜಗದ್ಗುರು ಶ್ರೀ ರಾಜೇಂದ್ರ ಸ್ವಾಮೀಜಿಗಳಿಂದ ಶಿವದೀಕ್ಷೆ ಪಡೆದಿದ್ದರಿಂದ ಎಲ್ಲೂಬಾಯಿ ಅವರನ್ನು ಸೌಜನ್ಯಯುತವಾಗಿ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದೇನೆ, ಆಶೀರ್ವಾದವನ್ನು ನೀಡಿದ್ದೇನೆ ಅಂತ ಸುತ್ತೂರು ಶ್ರೀಗಳು ಹೇಳಿದ್ದಾರೆ. ಈ ಸಂದರ್ಭ ಅರ್ಮೇರಿ ಮಠದ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ಕೊಡ್ಲಿಪೇಟೆ ಕಿರಿಕೊಡ್ಲಿ ಮಠದ ಶ್ರೀ ಸದಾಶಿವ ಸ್ವಾಮೀಜಿ, ತೊರೆನೂರು ಮಠದ ಶ್ರೀ ಮಲ್ಲೇಶ ಸ್ವಾಮೀಜಿ, ಕೊಡಗು ವಚನ ಸಾಹಿತ್ಯ ವೇದಿಕೆ ಅಧ್ಯಕ್ಷ KS ಮೂರ್ತಿ, ಬಸವನಹಳ್ಳಿ ಲ್ಯಾಂಪ್ಸ್ ಅಧ್ಯಕ್ಷ ಅರುಣ್ ರಾವ್, ಕುಶಾಲನಗರ ಶುಭ್ ಜ್ಯುವೆಲರ್ಸ್ ಮಾಲೀಕರಾದ ತಿಲಕ್ ಪ್ರಭಾತ್, ಸ್ಟೋರ್ ಮಾಲೀಕರಾದ ಪ್ರಭಾತ್ ಹಾಗೂ ಪುತ್ತೂರಿನ ಸುಜಾತ ಶಿವಪ್ರಸಾದ್ ಶೆಟ್ಟಿ, ಹೆಗಡಹಳ್ಳಿ ಶನೇಶ್ವರ ದೇವಾಲಯ ಸಮಿತಿ ವ್ಯವಸ್ಥಾಪಕರಾದ ಸುನಿಲ್ ರಾವ್, ದೇವಾಲಯ ಸಮಿತಿಯ ಪ್ರಧಾನ ಅರ್ಚಕರಾದ ಶಿವರಾಮ್ ಭಟ್, ನಾರಾಯಣ್ ಭಟ್, ಮೈಸೂರಿನ ಮಹೇಶ್ ಭಟ್ ಹಾಗೂ ಸಂಗಡಿಗರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾರ ಕೊಡ್ಲಿ, ಹಾರ ಕೊಡ್ಲಿ ಅಣ್ಣ.
सहनावतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः। गुरवे सर्वलोकानां विषये सर्वरोगिणां निधये सर्वविद्यानां दक्षिणामूर्तये नमः। गुरुचरणारविन्दाभ्यां नमः। भद्रं कर्णेभिः शृणुयाम देवाः, भद्रं पश्येमाक्षभिर्यजत्राः, स्थिरैरङ्गैस्तुष्टुवागुंसस्तनूभिः यशेम देवहितं यदायुः। स्वस्ति न इन्द्रो
ನಾರಾಯಣ ಮ್ಯಾಚ್ ಬಾಕ್ಸ್.
स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्तिः शान्तिः शान्तिः। यो वेदादौ स्वरः प्रोक्तो वेदान्तेन प्रतिष्ठितः, तस्य प्रकृतिलीनस्य परः स महेश्वरः।
ಅಜ್ಜಿ ಅದೇ ರಾಜರ ಅವ್ರ ತಾಯಿ ಇಲ್ಲಿ ಬರ್ತಾರಪ್ಪ.
ವ್ಯವಸ್ಥೆ ಮಾಡ್ತೀನಿ. ಇದು ವೀಲ್ ಚೇರ್ ಇದೆ, ಅಲ್ಲಿ ಎಲ್ಲಿಗೆ ಬರೋಕ್ಕೆ ಹೇಳಿದ್ದೆ, ಅಲ್ಲೇ ಹೇಳಿದ್ರಾ?
ಯಾರು ಮೈಸೂರಲ್ಲಿ ಅವ್ರು ಅಂದ್ರಲ್ಲ ಯಾರು?
ಮೈಸೂರವರು ಇವತ್ತು ಹೋಟೆಲ್ ಮಹೇಶ್ ಪ್ರಸಾದ್ ಇದೆ, ಅವ್ರು ಬಂದಿಲ್ಲ ಇವತ್ತು. ಅವರು ಬರ್ತಾರೆ. ನಾನು ಬರ್ತೀನಿ, ಸ್ವಾಮೀಜಿಗಳೆಲ್ಲ ಹೋಗಿ. ಇಲ್ಲೇನೆ.
ಗುಡಿ ಹಿಂಭಾಗ.
ನೋಡ್ತೀನಿ, 2 ನಿಮಿಷ.
ಅಲ್ಲ ಸುನಿ, ವೀಲ್ ಚೇರ್ ಇಲ್ಲಿಗೆ ಕರ್ಕೊಂಬಂದು.
2 ನಿಮಿಷ ಪ್ರಸನ್ನ, 2 ನಿಮಿಷ.
ಅಲ್ಲ, ನಾವು ದರ್ಶನ ಮಾಡಿ ಬರುವಾಗ
ದರ್ಶನ ಮಾಡಿಸ್ತೀರಾ? ಓಕೆ, ಮಾಡಿಸ್ತೇನೆ. ಹೋಗಿ ಸ್ವಾಮೀಜಿ ಬಿಟ್ಟಿನ ಬಾಕಿ ಯಾರು ಬೇಡ.
ಬರ್ತಾರೆ ಇವರು.
ಎಲ್ಲ ನೀರು ಕೊಡಿ ಇಲ್ಲಿ.
ರವಿ, ಸ್ವಲ್ಪ ನೀರಿಗೆ ವ್ಯವಸ್ಥೆ ಮಾಡು. ಸ್ವಲ್ಪ ಸೈಡ್ ಬನ್ನಿ.
ಅಲ್ಲದೆ ಹೋಮ ಅದು ಇದು ಮಾಡೋಕ್ಕೆ
ನೀರು ಹಾಕಿ.
ವಾಸಕ್ಕೆ ದೇವಸ್ಥಾನಕ್ಕೆ ಹೋಗಂಗಿಲ್ಲ, ವಾಸದ ಮನೆ ಬರ್ತದೆ.
ಅವ್ರಿಗೆ ಅವ್ರು ಮಾತ್ರ.
ಮಾತಾಡ್ತಾರೆ.
ಹೇಗಿದೆ ಆರೋಗ್ಯ? ಆರೋಗ್ಯ ಹೇಗಿದೆ ಅಂತ ಕೇಳ್ತಾರೆ.
ಸರ್. ಅವರು ಅವ್ರಿಗೆ ಕೊಟ್ಟಿಲ್ಲ.
ಹಾಂ
ಒಂದು ಕೊಟ್ಟಿದೆ ಕೊನೆಗೆ
ಹಾಂ.
ಮತ್ತು ಮಾದೇಶ್ವರ ತೀರ್ಥ ಬರಬೇಕಿಲ್ಲಿ ಅದು
ಮಹದೇಶ್ವರದಿಂದ ಏನೋ ತೀರ್ಥ ಬರಬೇಕು ಅಂತ ಏನೋ ಹೇಳಿದ್ರಂತೆ.
ಆಮೇಲೆ ಅವ್ರು ಹೇಳಿದ್ರು, ಅವರು ಒಂದು ತೀರ್ಥ ಬರಬೇಕು ಅಂದರು.
ಮಹದೇಶ್ವರದ ದೇವಸ್ಥಾನದಿಂದ ಇಲ್ಲಿಗೆ ತೀರ್ಥ ಬರಬೇಕು ಅಂತ ಹೇಳಿದ್ರಂತೆ ಗುರುಗಳು ಮಠದಿಂದ.
ಮಾಡಿದ್ರೆ
ಹಾಂ, ಸುತ್ತೂರು ಮಠದ. ಹಾಂ, ಈಗ ಅಮ್ಮನಿಗೆ ಅಷ್ಟು ನೆನಪಿನ ಶಕ್ತಿ ಇದೆ. ಹ್ಞೂ ಹಾಂ
ಎಷ್ಟೊತ್ತಿನಲ್ಲಿ
ಹಾಂ.
ಮಲ್ಲೇಶ್ವರ ಮಾಡ್ತಾರೆ ಬ್ರಹ್ಮಚಾರಿ, ಬೆಂಗಳೂರು ಬ್ರಹ್ಮಚಾರಿ ಬಂದು.